ನಮಸ್ಕಾರ. ಸಹಾಯಕ ಪ್ರಾಧ್ಯಾಪಕ ಹುದ್ದೆಯ ಸಿಲೆಬಸ್ನಲ್ಲಿ ಎಸ್ ಕೃಷ್ಣ ಅಂತ ಒಂದು ಹೆಸರಿದೆ. ನಾನು ಎಲ್ಲ ಕಡೆ ಹುಡುಕ್ದೆ, ಎಸ್ ಕೃಷ್ಣ ಅಂತ ಯಾರೂ ಇಲ್ಲ. ಆದರೆ ಎಂ ಹೆಚ್ ಕೃಷ್ಣ ಅಂತ ಹೇಳಿ ಜಾಲತಾಣದಲ್ಲಿ ಸಿಕ್ಕ ಈ ಹೆಸರನ್ನು ನೋಡುವಾಗ ನನಗೆ ಇದೇ ಇರಬೇಕು ಅಂತ ಅನಿಸುತ್ತೆ. ಅಥವಾ ಇದು ಅಲ್ಲದೆ ಹೋದರೂ ಇದು ತುಂಬ ಮುಖ್ಯ. ಯಾಕೆಂದರೆ ಇವರನ್ನು ಇತಿಹಾಸದ ಇತಿಹಾಸ ತಜ್ಞರ ಜಾಗದಲ್ಲಿ ಅವರು ಕೃಷ್ಣ ಅನ್ನೋ ಹೆಸರನ್ನು ಸಿಲೆಬಸ್ಸಲ್ಲಿದೆ. ಇವ್ರ ಬಗ್ಗೆ ಕೂಡ Indian historian, archaeologist, epigraphist and authority on Indian numismatics ಅಂತ ಮುಂಚೆ ಬರೆದಿರೋದ್ರಿಂದ ನನಗನ್ಸುತ್ತೆ ಇವರೇ ಇರಬೇಕು ಅಂತ. ಇವ್ರ ಬಗ್ಗೆ ನಾನು ತಿಳ್ಕೊಳ್ಬೇಕಾದಿದೆ. ಒಂದು ತಪ್ಪಿದೆ ಇಲ್ಲಿ, ಮತ್ತೆ ನಾನು ತಿದ್ದಬೇಕು. ಕ್ರಿಸ್ತಶಕ ನಾನ್ನೂರೈವತ್ತರ ಕಾಲದ ಅಂತ ಬರಬೇಕು, ಇಲ್ಲಿ ಮುನ್ನೂರೈವತ್ತು ಅಂತಿದೆ. ಯಾರು ಈ ಜಾಲತಾಣವನ್ನು ನೋಡಿದ್ರೆ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿರದೆ ಹಲ್ಮಿಡಿ ಶಾಸನದ ಕಾಲ ನಾನ್ನೂರೈವತ್ತು ಮತ್ತು ಐದನೇ ಶತಮಾನ ಅಂತ. ಆದ್ದರಿಂದ ನಾವು ತಿದ್ಬಿಟ್ಟು ಓದ್ಕೊಂಡು ಬಿಡ್ಬೋಣ. ಕ್ರಿಸ್ತಶಕ ನಾನ್ನೂರೈವತ್ತರ ಕಾಲದ ಹಲ್ಮಿಡಿ ಕನ್ನಡ ಶಾಸನವನ್ನು ಗುರುತಿಸಿದವರು ಮಹಾನ್ ಪುರಾತತ್ವಶಾಸ್ತ್ರಜ್ಞ ಎಂ ಹೆಚ್ ಕೃಷ್ಣ. ಸೊ ಇದೇ ಅವರ ಮೊದಲನೇ ಕ್ರೆಡಿಟು. ಹಲ್ಮಿಡಿ ಶಾಸನವನ್ನು ಮೊದಲು ಗುರುತಿಸಿದವರು ಇವರು ಅಂತ ಹೇಳಬೇಕು ಅಂತ. ಎಂ ಹೆಚ್ ಕೃಷ್ಣ ಎಂದು ವಿಶ್ವಖ್ಯಾತರಾದ ಮೈಸೂರು ಹಟ್ಟಿ ಅಯ್ಯಂಗಾರ್ ಕೃಷ್ಣ ಅವರು ಸಾವಿರದ ಎಂಟುನೂರ ತೊಂಬತ್ತೆರಡರ ಆಗಸ್ಟ್ ಹತ್ತೊಂಬತ್ತರಂದು ಮೈಸೂರಿನಲ್ಲಿ ಜನಿಸಿದರು. ತಂದೆ ರಂಗ ಅಯ್ಯಂಗಾರ್, ತಾಯಿ ಲಕ್ಷ್ಮಮ್ಮ. ಸಂಸ್ಕೃತ ವಿದ್ವಾಂಸರಾಗಿದ್ದ ರಂಗ ಅಯ್ಯಂಗಾರ್ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಗುರುಗಳು ಮತ್ತು ಅರಮನೆಯ ಕೋಶಾಧಿಕಾರಿಗಳು ಆಗಿದ್ದರು. ಕೃಷ್ಣ ಅವರು ಮೈಸೂರಿನ ಜಯ ಜಯಾಚಾರ್ಯ ಪಾಠಶಾಲೆ ಮತ್ತು ವೆಸ್ಲಿಯನ್ ಶಾಲೆಯಲ್ಲಿ ಓದಿದರು. ಇಲ್ಲಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಇವರ ಸಮಕಾಲೀನರಾಗಿದ್ದರು. ಮುಂದೆ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಕೃಷ್ಣ ಅವರು ಮಹಾರಾಜ ಕಾಲೇಜಿನಲ್ಲಿ ಬಿ ಎ ಪದವಿ ಹಾಗೂ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಮದ್ರಾಸು ವಿಶ್ವವಿದ್ಯಾಲಯದಿಂದ ಎಂ ಎ ಪದವಿ ಗಳಿಸಿದರು. ಕೃಷ್ಣ ಅವರು ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಇತಿಹಾಸ ಪ್ರಾಧ್ಯಾಪಕರಾಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೆಂಟರ ಜೂನ್ ಹತ್ತರಂದು ಪುರಾತತ್ವ ಇಲಾಖೆಯ ಮುಖ್ಯಸ್ಥರಾದರು. ಅಲ್ಲೇ ಕ್ರಾಫರ್ಡ್ ಹಾಲ್ ಪಕ್ಕನೇ ಇದೆ ಪುರಾತತ್ವ ಇಲಾಖೆ ಅಂತ. ಹಳೆ ಓಲೆಗರಿ ಪ್ರತಿಗಳನ್ನೆಲ್ಲ ಅಲ್ಲಿ ಸಂಗ್ರಹಿಸಿಡಲಾಗುತ್ತೆ. ಕಾಲೇಜಿನಲ್ಲಿ ಅಧ್ಯಾಪಕರಾಗಿದ್ದಾಗಲೇ ಇಂಗ್ಲೆಂಡಿಗೆ ಹೋಗಿ ನಾಣ್ಯಶಾಸ್ತ್ರವನ್ನು ಅಧ್ಯಯನ ಮಾಡಿ. ನಾವು ಏನೇನೋ ಶಾಸ್ತ್ರ ಕೇಳಿದ್ದೀವಿ ನೋಡಿ, ನಾಣ್ಯಶಾಸ್ತ್ರ ಅಂತ ಕೇಳಿಲ್ಲ. ನಾನಂತೂ ಇಲ್ಲೇ ಮೊದಲು ನೋಡ್ತಾ ಇರೋದು ನಾಣ್ಯಗಳು, ಬೇರೆ ಬೇರೆ ಕಾಲದ ಬೇರೆ ಬೇರೆ ನಾಣ್ಯಗಳು ಅದನ್ನು ಸಂಗ್ರಹ ಮಾಡೋದೇ ಒಂದು ಪ್ಯಾಷನ್, ಫ್ಯಾಷನ್ ಅಲ್ಲ, passion, P A S S I O N. ನಾವು ಅಲ್ಲಿ ಇಲ್ಲಿ ನೋಡಿರ್ತೀವಿ, ಐದು ಪೈಸಾ, ಹತ್ತು ಪೈಸಾ, ಇಪ್ಪತ್ತು ಪೈಸಾ. ಇಪ್ಪತ್ತು ಪೈಸಾ ಕೊಟ್ಟು ಬಸ್ಸಲ್ಲಿ ಹೋಗಿದ್ದು ನೆನಪಿದೆ ಮಾನಸ ಗಂಗೋತ್ರಿಗೆ. ಎಲ್ಲಿದೆ ಈಗ ಅವೆಲ್ಲ? ನಾಲ್ಕಾಣೆ ಇದೆಯಾ? ಎಂಟಾಣಿನೂ ಇಲ್ಲ ಅನಿಸುತ್ತೆ. ಒಂದು ರೂಪಾಯಿ ಏನೋ ಇದೆ ಅಂತ ಕಾಣಿಸುತ್ತೆ ಅಷ್ಟು. ಅದು ನಾಣ್ಯಶಾಸ್ತ್ರವನ್ನು ಅಧ್ಯಯನ ಮಾಡಿ, ಹಿಂದೆಲ್ಲ ರಾಜರ ಕಾಲದಲ್ಲೆಲ್ಲ ರಾಜರ ಮುದ್ರೆ ಹಾಕಿದ ಬೇರೆ ಬೇರೆ ನಾಣ್ಯಗಳು, ನಾಣ್ಯಶಾಸ್ತ್ರವನ್ನು ಅಧ್ಯಯನ ಮಾಡಿ ಪ್ರಾಚೀನ ದಕ್ಕನಿನ ನಾಣ್ಯಗಳ ಮೇಲೆ ಉತ್ತಮವಾದ ಪ್ರಬಂಧವನ್ನು ರಚಿಸಿದರು. ಅವರಿಗೆ ಡಾಕ್ಟೋರಲ್ ಪದವಿ ಸಂದಿತು. ಇದನ್ನು ಸ್ವಲ್ಪ ಗುರುತು ಮಾಡ್ಕೋಬೋದು ಅವರ ಡಾಕ್ಟೋರಲ್ ಪದವಿ ಅಂತ ಕರಿತಾ ಇದ್ದಾರೆ, ಡಾಕ್ಟ್ರೇಟ್ ಅಂತ ಕರಿತಾ ಇಲ್ಲ. ಆಗ ಹಾಗಿತ್ತು ಅಂತ ಕಾಣುತ್ತೆ ಅಂದ್ಕೊಳ್ತೀನಿ. ಅದನ್ನು ಯಾವ ವಿಷಯಕ್ಕೆ ಸಂದಿತು ಅಂತ. ಕೃಷ್ಣ ಅವರು ಕ್ರಿಸ್ತಶಕ ನಾನ್ನೂರೈವತ್ತರ ಕಾಲದ ಹಲ್ಮಿಡಿ ಕನ್ನಡ ಶಾಸನವನ್ನು ಶಾಸನವನ್ನು ಗುರುತಿಸಿದ ಕೀರ್ತಿಗೆ ವಂದ್ಯರೆನಿಸಿದ್ದಾರೆ. ಕೃಷ್ಣ ಅವರು ಪುರಾತತ್ವ, ವಂದ್ಯರು ಅಂದರೆ ವಂದಿಸಲ್ಪಟ್ಟವರು ಅಂತ ಅರ್ಥ ಅಷ್ಟೇ. ಕೃಷ್ಣ ಅವರು ಪುರಾತತ್ವ ಕ್ಷೇತ್ರದಲ್ಲಿ, ಇದು ಪುರಾತತ್ವ ಅಂದರೆ ಪುರಾತನ ಅಂತ, ಪುರಾತನ ಪುರಾತನ ಪ್ರಾಚೀನವಾದ ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟಿದ್ದು, ಕಾವ್ಯ ಆಗ್ಬೋದು, ಶಾಸ್ತ್ರ ಆಗ್ಬೋದು, ಶಾಸನ ಆಗ್ಬೋದು. ಅದು ಪುರಾತತ್ವ ಕ್ಷೇತ್ರದಲ್ಲಿ ಅನೇಕ ಮಹತ್ವಪೂರ್ಣ ಸಂಶೋಧನೆಗಳನ್ನು ಮಾಡಿದರು. ಚಿತ್ರದುರ್ಗದ ಬಳಿಯ ಚಂದ್ರವಳ್ಳಿಯಲ್ಲಿ ಇವರು ನಡೆಸಿದ ಭೂಶೋಧನೆ ಪ್ರಸಿದ್ಧವಾದದ್ದು. ಚಂದ್ರವಳ್ಳಿ ಸಾತವಾಹನರ ಕಾಲದ ಪಟ್ಟಣವಾಗಿತ್ತೆಂದು ಅದು ಆಗಸ್ಟಸ್ ಮತ್ತು ಟೈಬೀರಿಯಸ್ ಅಂತ ಹೇಳಿ ಬೇರೆ ದೇಶದಿಂದ ಬಂದಂತಹ ಏನು ಹಡಗಿನಲ್ಲಿ ಬರ್ತಾರಲ್ಲ ನಾವಿಕರು, ಅವರು ಆಗಸ್ಟಸ್ ಮತ್ತು ಟೈಬೀರಿಯಸ್, ಇಷ್ಟು ದಿವಸ ಅಗಸ್ಟಸ್ ಅಂತ ಓದ್ತಾ ಇದ್ವಿ, ಕ್ರಿಸ್ತಶಕ ಒಂದನೇ ಶತಮಾನದಲ್ಲಿ ಬಂದಿದ್ದರು ಅವರು. ಅವರ ಕಾಲದ ರೋಮನ್ ಚಕ್ರಾಧಿಪತ್ಯದೊಡನೆ ವ್ಯಾಪಾರ ಸಂಬಂಧ ಹೊಂದಿತ್ತು ಯಾವುದು ಚಂದ್ರವಳ್ಳಿ. ಕ್ರಿಸ್ತಶಕದಲ್ಲೇ ರೋಮನ್ನರ ಜೊತೆ ವ್ಯಾಪಾರ ಇತ್ತು ಅಂತ ಅನ್ನೋದನ್ನು ಸ್ಥಿರಪಡಿಸಿದರು. ಅಶೋಕನ ಕಾಲದ ಪಟ್ಟಣವಾದ ಇಸಿಲ, ಇದು ಡಿ ಎಲ್ ನರಸಿಂಹಾಚಾರ್ಯ ಇಸಿಲ ಅನ್ನೋ ಪದಕ್ಕೆ ಗೋಡೆ ಕೋಟೆ ಎನ್ನುವ ಹೆಸರನ್ನು ಕಂಡುಹಿಡಿದಿದ್ದು, ಅವಾಗ ರೋಮಾಂಚನಗೊಂಡಿದ್ದು ಒಂದು ದೊಡ್ಡ ರೋಚಕ ಇತಿಹಾಸ ಡಿ ಎಲ್ ಎನ್ಗೆ ಸಂಬಂಧಪಟ್ಟಾಗೆ. ಅದು ಅಶೋಕನ ಕಾಲದ ಪಟ್ಟಣವಾದ ಇಸಿಲ ಅಂದರೆ ಈಗಿನ ಬ್ರಹ್ಮಗಿರಿ ಬಳಿ ಇವರು ನಡೆಸಿದ ಭೂಶೋಧನೆಯಿಂದ ಅಲ್ಲಿ ಅಶೋಕನ ಕಾಲಕ್ಕಿಂತ ಹಳೆಯದಾದ ನವಶಿಲಾಯುಗದ ಸಂಸ್ಕೃತಿ ಇದ್ದಿದ್ದು ಪತ್ತೆಯಾಯಿತು. ಶಿಲಾಯುಗ ಅಂತ ಒಂದು, ಆಮೇಲೆ ಬಂದಿದ್ದನ್ನು ನವಶಿಲಾಯುಗ ಅಂತ ಕರೀತಾರೆ. ಇದೆಲ್ಲ ಪ್ರಾಚೀನ ಮಾನವ ಇತಿಹಾಸಕ್ಕೆ ಸಂಬಂಧಪಟ್ಟಿದ್ದು. ಅದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ನಲವತ್ತರಲ್ಲಿ ಇವರು ಈ ಸಂಶೋಧನೆಯನ್ನು ಮಾಡಿದ್ದು. ಕೃಷ್ಣ ಅವರು ಪ್ರಕಟಿಸಿದ ಪುರಾತತ್ವ ಇಲಾಖೆಯ ವರದಿಗಳು ಅದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ನಲವತ್ತೈದರವರೆಗೂ ಪ್ರಕಟಿಸಿದ್ದಾರೆ ಅವರು. ಆ ಇಲಾಖೆಯ ವರದಿಗಳು ಮೈಸೂರು ಮತ್ತು ಹಾಸನಗಳ ಶಾಸನ ಗ್ರಂಥಗಳು ವಿದ್ವತ್ಪೂರ್ಣವಾಗಿಯೂ ಅತ್ಯಂತ ಉಪಯುಕ್ತವಾದಂಥವು. ಕೃಷ್ಣ ಅವರು ಸುಮಾರು ಎರಡು ಸಾವಿರ ಶಾಸನಗಳನ್ನು ಶೋಧಿಸಿದ ಮಹತ್ ಕಾರ್ಯ ಸಾಧಿಸಿದ್ದು ಮೇಲ್ಕಂಡ ದಾಖಲೆಗಳಲ್ಲಿ ಕಾಣಬರುತ್ತದೆ. ನಾನು ಬಿ ಎಲ್ ರೈಸ್ ಬಗ್ಗೆ ಮಾತಾಡ್ತಾ, ದೇವರಕೊಂಡಾರೆಡ್ಡಿ ಬಗ್ಗೆ ಮಾತಾಡ್ತಾ ಹೇಳಿದೆ, ಅಷ್ಟೊಂದು ಶಾಸನಗಳನ್ನು ಅವರು ಸಂಗ್ರಹಿಸೋದು ಮತ್ತು ಇಡೀ ದಿನ ಅದೇ ಕೆಲಸ. ಎಲ್ಲಿ ಶಾಸನ ಇದೆ ಅಂದರೆ ಹೋಗೋದು, ಅವ್ರು ಹೋಗಿದ್ದೆಲ್ಲ ಭಾಳ ರೋಚಕ ಕಥೆಯನ್ನು ನಾನು ಹೇಳಿದ್ದೆ ದೇವರಕೊಂಡಾರೆಡ್ಡಿ ಬಗ್ಗೆ. ಆ ಯಾರೋ ಒಬ್ಬಾಕೆ ಅವ್ರ ಸ್ಟೂಡೆಂಟೇ ಇರಬೇಕು, ಭಾಷಣ ಮಾಡ್ತಾಯಿದ್ರು, ನಂಗೆ ಅದೆಲ್ಲ ಗೊತ್ತಾಯಿತು. ಇಲ್ಲದೇ ಇದ್ದರೆ ಇಲ್ಲಿ ಜಾಲತಾಣದಲ್ಲಿ ಅವೆಲ್ಲ ಸಿಗಲ್ಲ. ಇವರು ಇನ್ನೂರು ಶಾಸನಗಳನ್ನು ಶೋಧಿಸಿದ್ದಾರೆ ಅಂತ ಅನ್ನೋದನ್ನು ಒಂದು ಪಾಯಿಂಟಾಗಿ ಇಟ್ಕೊಳ್ಬೋದು. ಇವೆಲ್ಲವನ್ನು ಎಪಿಗ್ರಫಿಯ ಕರ್ನಾಟಕದಲ್ಲಿ ದಾಖಲಿಸಲಾಗಿದೆ. ಕೃಷ್ಣ ಅವರಿಗೆ ಲಂಡನ್ನಿನ fellow of Royal Numismatic Society, ಶುರುವಿನಲ್ಲೇ ಯಾವುದೋ ಒಂದು ಪದ ಬಳಸಿದ್ನಲ್ಲ ನಾನು, ಅದು ಮತ್ತು ರಾಯಲ್ ಆಂಥ್ರಪಾಲಜಿಕಲ್ ಇನ್ಸ್ಟಿಟ್ಯೂಟ್ ಗೌರವಗಳು ಸಂದುವು. ಆಂಥ್ರಪಾಲಜಿ ಅನ್ನೋದು ಸೋಷಿಯಲಿಸಮ್ ಅಂದ್ಬಿಟ್ಟು ಒಂದು ಬ್ರ್ಯಾಂಚ್ ಅಷ್ಟೇ. ಕೃಷ್ಣ ಅವರು ಸಾವಿರದ ಒಂಬೈನೂರ ನಲವತ್ತೇಳರ ಡಿಸೆಂಬರ್ ಇಪ್ಪತ್ತ್ಮೂರರಂದು ನಿಧನರಾದರು. ಇದಿಷ್ಟನ್ನು ಬರೀತಾರೆ. ನನಗೆ ಇತಿಹಾಸ ತಜ್ಞ ಅಂತಿದ್ದ ಹಾಗೆ ಆ್ಯಕ್ಚುಲಿ ನಿಮ್ಮ ಸಿಲೆಬಸ್ ಇರೋದು ಇವ್ರ ಬಗ್ಗೆನೇ ಅಂತ ನನಗೆ ಖಚಿತವಾಗಿ ಅನ್ನಿಸ್ತಾ ಇದೆ. ಯಾಕೆ ಅದು ಎಸ್ ಕೃಷ್ಣ ಅಂತ ಟೈಪ್ ಆಗಿದೆ, ಅಥವಾ ನಾನು ಬರ್ಕೊಂಡಿರೋದು ತಪ್ಪು, ಟೈಪ್ಡ್ ಇದು ಜೆರಾಕ್ಸ್ ಹಾಳೆ ಇದೆ ನನ್ನ ಹತ್ರ ಸಿಲೆಬಸ್ದು, ಇದನ್ನು ನೋಡ್ಬಿಟ್ಟು ನಾನು ಅದನ್ನು ಆಮೇಲೆ ಖಚಿತಪಡಿಸ್ತೀನಿ. ಇದು ಅದು ಫೋಟೋ ತೋರಿಸ್ತೀನಿ ಇಷ್ಟೊತ್ತು. ಇದಿಷ್ಟನ್ನು ಇವರ ಬಗ್ಗೆ ನಾವು ಸಾಮಾಜಿಕ ಜಾಲತಾಣದಲ್ಲಿ ಗ್ರಹಿಸಬಹುದು. ಇದನ್ನು ಬಿಟ್ಟು ಇನ್ನೇನು ಹೆಚ್ಚಿಲ್ಲ. ಎರಡು ಪಾಯಿಂಟ್ ಇಲ್ಲಿದೆ. ಅಂದರೆ ಹಿಂದಿನ ಕಾಲದವರು ಎಷ್ಟು ಶ್ರದ್ಧೆಯಿಂದ ಅದನ್ನು ಕೆಲಸವನ್ನು ಮಾಡ್ತಿದ್ರು ಅಂತ ಅನ್ನೋದಕ್ಕೆ ಇವರಲ್ದೆಲ್ಲ ಇನ್ನು ಲಕ್ಷ್ಮಣ್ ತೆಲ್ಗಾವಿ ಒಂದಷ್ಟು ಜನ ಇತಿಹಾಸ ತಜ್ಞರಿದ್ದಾರೆ, ಕೆಲವರು ಸಮಕಾಲೀನರು ನಮ್ಮ ಇನ್ನೂ ಬದುಕಿರೋರು ನಮ್ಮ ಮಧ್ಯೆ, ದೇವರಕೊಂಡ ರೆಡ್ಡಿನೂ ಇದ್ದಾರೆ, ಬದುಕಿದ್ದಾರೆ. ಹಾಗಾಗಿ ಇವರನ್ನು ಬಹಳ ಮುಖ್ಯ ಅಂತ ಪರಿಗಣಿಸಬಹುದು. ಈವನ್ ಅದರ್ವೈಸ್ ಎಸ್ ಕೃಷ್ಣ ಅಂತ ಯಾರು ಇದ್ದ ಪಕ್ಷದಲ್ಲೂ ಎಂ ಹೆಚ್ ಕೃಷ್ಣ ಅವರನ್ನು ನಾವು ಮುಖ್ಯವಾಗಿ ಪರಿಗಣಿಸ್ಬೋದು ಹಲ್ಮಿಡಿ ಶಾಸನಕ್ಕೆ ಸಂಬಂಧಪಟ್ಟ ಹಾಗೆ. ಹಾಗೊಮ್ಮೆ ಎಸ್ ಕೃಷ್ಣ ಅಂತ ಬೇರೆಯವರು ಇದ್ದ ಪಕ್ಷದಲ್ಲಿ ಗೂಗಲಲ್ಲಂತೂ ಇಲ್ಲ, ಇನ್ನೆಲ್ಲಾರು ಇದ್ದ ಪಕ್ಷದಲ್ಲಿ ಬದುಕಿದ್ದಿದ್ದ ಪಕ್ಷದಲ್ಲಿ ಅಥವಾ ಅದನ್ನು ನಾನು ಖಚಿತಪಡಿಸ್ಕೊಂಡು ಅದೇನಾದ್ರು ಸಿಕ್ಕಿದ್ರೆ ಅದನ್ನು ಮತ್ತೆ ಮಾಡ್ತೀನಿ. ನಮಸ್ಕಾರ.